National salute. Present on.
ರಾಷ್ಟ್ರೀಯ ಸಲಾಂ ದೇಗ ಸಲಾಂ
एक साथ शुरू कर।
Guard of honour.
वीरों को हर शान मातृभूमि का तन मन सार, झंडा ऊंचा रहे हमारा। हमें पाए चाहे जान भले ही जाए, विश्व विजय करके दिखलाए, तब होवे प्रभु हमारा। झंडा ऊंचा रहे हमारा, विजयी विश्व तिरंगा प्यारा, झंडा ऊंचा।
ಸಮುದಾಯ, ಸಮಾಜ, ಎಲ್ಲ ಮಕ್ಕಳಲ್ಲಿ ದೇಶಭಕ್ತಿಯಾಗಿ ತುಂಬಿರಲಿ. ಗೌರವ ರಕ್ಷೆ ನೀಡ್ತಾ ಇದ್ದಾರೆ. ಎರಡನೇ ತಂಡವಾಗಿ ಸೇವಾದಳ, ಭಾರತವನ್ನ ಕಟ್ಟಿರ್ತಕ್ಕಂಥ ಸೇವಾದಳದ ಬಾಲಕಿಯರ ಕುಮಾರಿ ಶ್ರುತಿ ತಂಡದ ನಾಯಕಿ, ಪ್ಲಾಟೂನ್ ನಂಬರ್ ಎರಡು. ಕಿ ಗೈಡ್ಸ್ ಬಾಲಕ ಮತ್ತು ಬಾಲಕಿ, ಸೇವಾದಳ ಬಾಲಕ ಮತ್ತು ಬಾಲಕಿ, ಶಾಲಾ ಸಮವಸ್ತ್ರ ಬಾಲಕ ಮತ್ತು ಬಾಲಕಿ ವಿದ್ಯಾರ್ಥಿನಿಯರು ಬಹಳ ಅರ್ಥಪೂರ್ಣವಾಗಿ ಪರೇಡ್ ಮಾಡ್ತಾ ಇದ್ದಾರೆ. ಈಗ ಗೈಡ್ಸ್ ಬಾಲಕಿ ವಿದ್ಯಾರ್ಥಿನಿ ಬಾಲಕಿಯರ ತಂಡ ಕುಮಾರಿ ಹರಿಪ್ರಿಯ ಸಂಖ್ಯೆಯನ್ನ ಸ್ಕೌಟ್ ಬಾಲಕರ ತಂಡ ಕುಮಾರ್ ಕಾರ್ತಿಕ್ ನಾಯಕತ್ವದಲ್ಲಿ ಭಾರತದ ಸ್ಕೌಟ್ ತಂಡ ನಾಲ್ಕು. ಗೈಡ್ಸ್ ಬಾಲಕಿಯರ ವಿಭಾಗದೊಂದಿಗೆ ಆಕರ್ಷಣೀಯವಾಗಿ ಸಲ್ಯೂಟ್ ಅನ್ನು ನೀಡುವುದರ ಮುಖಾಂತರವಾಗಿ, ಗೌರವ ರಕ್ಷಣೆ ನೀಡುವುದರ ಮುಖಾಂತರವಾಗಿ ಕುಮಾರ್ ನಾಗಚೇತನ್ ವಿದ್ಯಾರ್ಥಿಯ ಒಂದು ನಾಯಕತ್ವದಲ್ಲಿ ತಂಡ, ಸೇವಾದಳ ಬಾಲಕರ ತಂಡ ಕುಮಾರ್ ಸ್ಟಾಲಿನ್ ನಾಯಕತ್ವದೊಂದಿಗೆ ಸಲ್ಯೂಟ್ ಅನ್ನು ನೀಡುವುದರ ಮುಖಾಂತರವಾಗಿ ಬಾಲಕರ.
ಇಂಥ ಸಂವಿಧಾನದ ರಚನೆಯಲ್ಲಿ ನೋಡಿ, ಇಷ್ಟೊಂದು ಕಲ್ಪನೆ, ನಾವೆಲ್ಲರೂ ಶಾಂತಿ ಸುವ್ಯವಸ್ಥೆ ಒಂದು ಸುಭದ್ರತೆ ವ್ಯವಸ್ಥೆಯಲ್ಲಿ ಇದ್ದಿದ್ದೀವಿ ಅನ್ನೋಕ್ಕೆ ಕಾರಣನೇ ಡಾಕ್ಟರ್ ಬಿ ಆರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದ ರಚನೆ. ಸೊ ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಕೂಸಾದಂತ ಭಾರತದ ಸಂವಿಧಾನವನ್ನ ನಾವು ನೀವೆಲ್ಲರೂ ಗೌರವಿಸೋಣ. ಹೀಗಾಗಿ ಒಂದ್ ಕಡೆ ಹೇಳ್ತಾರೆ, ದೇಶದ ಅಭಿವೃದ್ಧಿಯು ಸಾಕ್ಷರತೆಯ ತಳಹದಿಯಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ನಾವು ನೀವೆಲ್ಲರೂ ಶಿಕ್ಷಣದ ಕಡೆಗೆ ಮುನ್ನುಗ್ಗೋಣ, ಶಿಕ್ಷಣದ ಸಾಕ್ಷರತೆ ಅಕ್- ಅಕ್ಷರವನ್ನ ಎದೆಗೆ ಬಿತ್ತೋಣ ಎಂದು ಹೇಳುತ್ತಾ, ಸಂವಿಧಾನವನ್ನ ಗೌರವಿಸಿ ಸಂವಿಧಾನದ ಅಡಿಯಲ್ಲಿ ನಾವು ನೀವೆಲ್ಲರೂ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಎರಡು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಒಂದು ಸುದೀರ್ಘ ದಿನಗಳನ್ನು ತೆಗೆದುಕೊಂಡು ರಚನೆ ಮಾಡಿರ್ತಕ್ಕಂಥ ಸಂವಿಧಾನವನ್ನ ನಾವು ಅರಿತುಕೊಂಡು ಅದರ ನೆರಳಿನಲ್ಲಿ ನಾವು ಇರಬೇಕಾಗಿರ್ತದೆ. ಸೊ ಹೀಗಾಗಿ ಸಂವಿಧಾನದ ಆಚರಣೆಯು ದಿನದಿಂದ ದಿನಕ್ಕೆ ಒಂದೊಂದು ಪ್ರಗತಿಯೊಂದಿಗೆ ನಾವು ಆಚರಣೆ ಮಾಡೋಣ. ಹೀಗಾಗಿ ಮಾನವಿನ ಜನತೆಗೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸುಬಿಗ್ ಸು ಅಭಿವೃದ್ಧಿಯನ್ನು ಕಾಣಲಿ ಅಂತ ತಾಲೂಕು ಆಡಳಿತದಿಂದ ಹಾರೈಸುತ್ತಾ, ನಾವು ನೀವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮನ ಮನಸ್ಸುಗಳು ಒಂದು ಸಂಕಲ್ಪ ಮಾಡ್ಬೇಕಾಗಿರ್ತದೆ. ಒಂದ್ ಕಡೆ ಜಿ ಎಸ್ ಶಿವರುದ್ರಪ್ಪನವರು ಹೇಳ್ತಾರೆ, ಬರಡಾಗಿರುವ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಮತಗಳೆಲ್ಲವೂ ಮೀರಿ ನಾವು ಬೆಳಿಬೇಕಂತ ಸಂಕಲ್ಪ ನಾವು ಮಾಡ್ಬೇಕಾಗಿರ್ತದೆ. ಸೊ ಹೀಗಾಗಿ ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆ ಆಗುವಂತ ಅಂತ ಸಂದರ್ಭದಲ್ಲಿ ನಾವು ನೀವೆಲ್ಲ ಸೇರಿರುವವರು ಸಂಕಲ್ಪ ಮಾಡಿ ಆ ಒಂದು ದೇಶದ ಐಕ್ಯತೆ ವೈವಿಧ್ಯತೆಯಲ್ಲಿ ನಾವು ಪಾಲ್ಗೊಳ್ಳೋಣ ಅಂತ ಹೇಳುತ್ತಾ, ನೆರೆದಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ ನನ್ನ ಸಂದೇಶದ ನುಡಿಯನ್ನ ಮುಗಿಸುತ್ತೇನೆ. ಜೈ ಕರ್ನಾಟಕ.